ಜ್ಞಾನ ಮಾರ್ಗವ ತಿಳಿವೆನೆಂದೆಡೆ ಜ್ಞಾನ ಸಿಂಧುವ ಹೇಳುವೇನ, ಜ್ಞಾನ ಸಿಂಧುವಿನೊಳಗೆ ಸರ್ವ ತತ್ವ ತಿಳಕೊಳ್ಳಿ. ಜ್ಞಾನಿ ಶಿರಿ ದೇವಿ ಚರಿತವೆ ಶೂನ್ಯವಿಲ್ಲದೆ ಸಿದ್ಧ ಯಾವುದು ಸತ್ಯ ಸತ್ಯವಿದು, ಸತ್ಯ ಸತ್ಯವಿದು.
ಚಿದಾನಂದ ಅವಧೂತರ ಬಗ್ಗೆ ಸ್ವಲ್ಪ ನಾವು ಪೂರ್ವದ ನೋಡಿಕೊಂಡ್ರೆ, ಈಗಿನ ಆಂಧ್ರ ಪ್ರದೇಶದ ಆದ್ವಾನಿ ತಾಲೂಕಿನಲ್ಲಿ ದೊಡ್ಡ ಹರಿವಾಣ ಎಂಬತಕ್ಕಂಥ ಒಂದು ಗ್ರಾಮ ಇದೆ. ಪೆದ್ದ ಹರಿವಾಣ ಅಂತಾರ, ತೆಲುಗಿನ ದೇಶ ಅದು ಪೆದ್ದ ಹರಿವಾಣ. ಅಲ್ಲಿ ಒಂದು ಬ್ರಾಹ್ಮಣ ಕುಟುಂಬದಲ್ಲಿ ಅವ್ರು ಹುಟ್ಟಿದ್ರು ಅಂತ ಹೇಳ್ತಕ್ಕಂಥವ್ರು ಆಗ್ತಾರೆ ಸಂಶೋಧಕರು. ಹುಡುಗ ಬಹಳ ಯಥಾರ್ಥ ಇದ್ದ. ಅವನ ಹೆಸರು ಏನಪ್ಪ ಅಂತ ಕೇಳಿದ್ರೆ ಯಂಕಣ್ಣ ಅಂತ ಇಟ್ಟಿದ್ರಂತ. ಜಂಕಣ್ಣ ಯಂಕಣ್ಣ ಅಂತ ಕರಿತಿದ್ರು. ಹುಡುಗ ಬಹಳ ಮುಗ್ಧಿತ್ರಿ, ಬಹಳ ಹ್ಮ್ ಯಾವ ಯಂಕಣ್ಣ ಬಾಲ್ಯದಲ್ಲಿ ಬಹಳ ಮುಗ್ಧನಾಗಿದ್ದ. ಆಯ್ತು, ಅಪರೂಪಕ್ಕೆ ಹುಟ್ಟಿತ್ತು. ತಂದೆ ತಾಯಿ ಮಕ್ಕಳಂದ್ರೆ ಮಾವನ ಅಲ್ಲ, ಅದ್ರಾಗೇನೆ ಹೇಳ್ತಾರಲ್ಲ, ಮಕ್ಕಳು ಹತ್ರು ಚಂದ, ಮಕ್ಕಳು ನಕರು ಚಂದ ಅಂತ. ಒಬ್ಬೊಬ್ಬರು ನೋಡ್ಬೇಕ್ರಿ ಮಕ್ಕಳನ್ನು, ಅವು ಹೆಂಗಿರ್ತಾವ ಒಂದೊಂದು ಹುಡುಗರು ನೋಡ್ಬೇಕ್ರಿ. ಕರಿ ಬಣ್ಣ, ಕೈಕಾಲು ಸಣ್ಣ, ಹೊಟ್ಟೆ ಡುಮ್ಮ, ಕಣ್ಣಾಗ ಪಿಚ್ಚ, ಮೂನಾಗ ಶಿಂಬಳ, ಸೊರ್ತಿರ್ತ ಹಿಂಗೆ ಎತ್ಕೊಂಡ್ ಕುಂತಿರ್ತಾಳ. ಹ್ಮ್ ಏನವ ಯಕ್ಕ ನಿನ್ನ ಮಗ ಅಬಾ ಬಾ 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 ಏನು ಬಣ್ಣ ಎರಿ ಹಾಕಿ ಮೂರು ದಿನ ಹುಡುಗಿದ್ರು ನೋಡಿ ನಿನ್ನ ಮಗ. ಹ್ಮ್ ಏನಂತಾಳೆ? ಹ್ಮ್ ನಮ್ಮಪ್ಪ ಹ್ಮ್ ರಾಜ್ಕುಮಾರ್ ಹ್ಮ್ ಬ್ಯಾಡ ಅದ್ರ ಸುದ್ದಿ, ಶಿಂಬಳ ತಿಂದ್ರೆ ತಿಂದ್ಲ ಗದ್ದದಾಗಿತ್ತು. ಹ್ಮ್ ಮಕ್ಕಳ ಮೇಲೆ ಮೋಹ ಇರಲಿ. ಇಲ್ಲಿ ಹುಡುಗ ಬಹಳ ಮುಗ್ಧಾಗಿದ್ದ, ಯಥಾರ್ಥ ಇದ್ದ. ಆದ್ರೆ ಹಂಗ ಬೆಳೆದ, ತಂದೆ ತಾಯಿ ಪ್ರೀತಿಯಿಂದ ಸಾಕಿದ್ರು, ಬೆಳೆದ, ದೊಡ್ಡವಾದ ನೋಡ್ರಿ. ಒಂದ್.
ಈ ಅಂಕಣ್ಣ ಹುಚ್ಚಿದ್ದಂಗೆ ಐತಿದು, ಅಲ್ಲಿ ಹೋಗಿ ಕುಂದಿರ್ತಾನ ಬಾವಿ ತಾಲೆ. ರಾತ್ರಿ ಒಬ್ಬ ಹೆಣ್ಮಗಳು ಬಂದು ಉಣಿಸ್ತಾಳ. ಯಾರಿರ್ಬೇಕು ಆ ಹೆಣ್ಮಗಳು? ಯಾರಿರ್ಬೇಕು? ಇದು ಊರು ತುಂಬ ಸುದ್ದಿ ಆತ್ರಿ, ಹರಿವಾಣ ತುಂಬ, ಆ ಊರು ತುಂಬ ಸುದ್ದಿ ಆತ್. ಇರ್ತಾರಲ್ಲ ಕೆಲವು ಮಂದಿ ಸಂಶೋಧಕರು, ಏ ನೋಡೇ ಬಿಡಮ್ ತಡಿ, ಇದನ್ನು ಪರೀಕ್ಷೆ ಮಾಡಮ್ಮ ಅಂತ ತಿಳ್ಕೊಂಡು ಒಂದು ಎಂಟು ಹತ್ತು ಹುಡುಗರು ಯುವಕರು ಶಕ್ತಿ ಇದ್ದಂಥವ್ರು ಆಯಿತು ಆ ಕ ಔತ್ಕೊಂಡು ಕೂತ್ಕೊಂಡ್ರು, ಒಂದು ಕಡೆ ಬಚ್ಚಿಟ್ಕೊಂಡು ಕೂತ್ಕೊಂಡ್ಬಿಟ್ರು. ಇವ ಹಂಗ ಕುಂತಿದ್ದ. ಮಧ್ಯರಾತ್ರಿ ಬಂದ್ ನೋಡ್ರಿ ದೇವಿ. ದೇವಿ ಸರ್ವಾಲಂಕಾರ ಭೂಷಿತಿಯಾಗಿ ನನ್ನ ಮಗ ಹಸ್ತ, ನನ್ನ ಮಗ ಉಪವಾಸದನ, ಊಟ ಮಾಡಿಸ್ಬೇಕಂತ ತಿಳ್ಕೊಂಡು ಬರ್ತಾ ಇದ್ದಾಳೆ ನೋಡ್ರಿ ದೇವಿ. ದೇವಿ ಬಂದು ಅವನಿಗೆ ಇವ್ರು ನೋಡ್ತಾರ, ಗಾಬರಾಶಿ, ಏನು ಎಂಥ ಪ್ರಕಾಶಮಾನವಾದ ಹೆಣ್ಮಗಳದಳ. ಏ ಗೌಡ್ರ ಮನೆ ಕ್ಯಾಲ್ ಬಿಡು, ಸಾವ್ಕಾರ ಮನೆ ಕೇನ್, ಏ ಅಲ್ಲ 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 ಇಲ್ಲ, ತಹಸೀಲ್ದಾರ್ ಮನೆ ಕೇನ್, ಅಲ್ಲ ಅಲ್ಲ, ಐನರ್ ಮನೆ ಕೇನ್, ಅಲ್ಲ ಅಲ್ಲ, ಕುಲಕರ್ಣಿಯರ್ ಮನೆ ಕೇನ್, ನಮ್ಮೂರಕ್ಕೆ ಅಲ್ಲ ಬಿಡಪ್ಪ. ಈ ಹೆಣ್ಮಗಳು ಬರೀ ನಮ್ಮೂರಕ್ಕೆಲ್ಲ, ಇಡೀ ಇಂಥ ಹೆಣ್ಮಗಳನ್ನ ನಾವು ಇಡೀ ನಮ್ಮ ಮನುಕುಲದಾಗ ನೋಡಿಲ್ಲ, ನಮ್ಮ ಜೀವನದಾಗ ನೋಡಿಲ್ಲ. ಈಕೆ ಬದ್ಲಿನ ಅದಾಳ. ಯಾರಿರ್ಬೇಕು ಈಕೆ ಮಾತಾಡ್ಸ್ಬೇಕಂತ ತಿಳ್ಕೊಂಡು ಎಲ್ಲರೂ ಎಂಟು ಹತ್ತು ಮಂದಿ ಹಿಂಗೆ ಒಮ್ಮಕ್ಲೆ ಬಂದ್ಬಿಟ್ರಂತ. ಸಮೀಪ ಬಂದು ನೋಡ್ತಾರ, ಮಾಯ ಕ್ಷಣಾರ್ಧದಲ್ಲಿ ಮಾಯಾಗಿ ಹೋಗಿಬಿಟ್ಟಾಳ. ಅಲ್ಲಿ ಊಟನೂ ಇಲ್ಲ, ದೇವಿನೂ ಇಲ್ಲ, ಏನೂ ಇಲ್ಲ. ಅವಾಗ ಅವಾಗ ಎಲ್ಲರೂ ಕೂಡ ಬಂದು ನೋಡಿ, ಓಹೋಹೋ, ಇವ ದೈವೀ ಸಂಭೂತನದನ, ಸಿದ್ಧಿ ಪುರುಷದನ, ಅವತಾರಿ ಪುರುಷದನಂತ ತಿಳ್ಕೊಂಡು ಎಲ್ಲರೂ ಕೂಡ ಭಾವಿಸ್ಕೊಂಡ್ರಂತ. ಮುಂದೆ ಸ್ವಲ್ಪ ದೊಡ್ಡ ದಿನ ಆದ್ಮೇಲೆ ಅವ ಊರು ಬಿಟ್ಟು ಬಂದ. ಊರು ಬಿಟ್ಟು ಬಂದ ಮೇಲೆ ಸಿದ್ಧ ಪರ್ವತದಲ್ಲಿ ವಸ್ತುನ ಇದ್ದ. ಆಮೇಲೆ ತಿಳ್ಕೊಂತ ನಾವ ಏನಪ್ಪ ಅಂದ್ರೆ, ಈ ಅರಿವಿನ ಜನ್ಮಕ್ಕೆ ಬಂದ ಬಳಿಕ ಹೇಳ್ತಾರಲ್ಲ, ಗುರು ತೋರಿಸದಲ್ಲದೆ ಕಾಣಿಸದಣ್ಣ ಸಾರೇ ಚೆಲ್ಲದ ಮುಕುತಿ.
ಮುಕ್ತಿ ಐತ್ ಖರೆ ಎಲ್ಲ ಕಡೆ, ಆದ್ರೆ ಅದನ್ನ ತೋರ್ಸಕ್ಕೊಬ್ಬ ಗುರು ಬೇಕಲ್ಲ. ಹ್ಮ್ ಒಬ್ರು ಹೇಳ್ತಾರಲ್ಲ, ಬಾಳಿಗೊಂದು ಗುರಿ ಇರಲಿ, ಆ ಗುರಿಯನ್ನು ತಲುಪಲು ಒಬ್ಬ ಗುರು ಇರಲಿ, ಗುರು ಇರಲಿ. ಅದಕ್ಕೆ ಅವರು ವಿಚಾರ ಮಾಡಿದ್ರಂತ, ಒಬ್ಬ ಗುರುವನ್ನು ಹುಡುಕ್ಬೇಕು. ನಾನು ಕೂಡ ನಾನು ಗುರುವನ್ನ ಗುರುಪದೇಶ ಪಡ್ಕೊಂಡು ಆ ಗುರು ತೋರಿಸಿದ ಮಾರ್ಗದಲ್ಲಿ ಸಾಗಿದಾಗ ನನ್ನ ಜೀವನ ಪಾವನ ಆಗ್ತದಂತ ತಿಳ್ಕೊಂಡು ಅವರು ಅನೇಕ ಕಡೆ ಹುಡುಕೊಂಡಿದ್ದಾಗ ಇಲ್ಲಿ ಹೇಳ್ತಾರಲ್ಲ, ಅಯೋಧ್ಯ ಎಂಬತಕ್ಕಂಥದ್ದು ತುಂಗಭದ್ರಾ ನದಿ ತೀರದಲ್ಲಿ ಹಂಪಿ ಸಮೀಪಕ್ಕ ಒಂದು ನದಿ ದಂಡಿಗೆ ಒಂದು ಗ್ರಾಮ ಇವತ್ತಿಗೂ ಐತೆ ಅಲ್ಲಿ ಅಯೋಧ್ಯ ಅಂತಕ್ಕಂಥದ್ದು. ಆ ಅಯೋಧ್ಯೆಯಲ್ಲಿ ಒಬ್ಬರು ಏನಪ್ಪ ಅಂತ ಕೇಳಿದ್ರೆ ಅವಧೂತರಿದ್ರಂತೆ. ಪಾಪ ಅವಧೂತರು ಬಹಳ ಯಥಾರ್ಥಿದ್ರು, ಅವ್ರು ಬಹಳ ಅವ ಸಿದ್ಧಾರೂಢ ಇದ್ದಂಗಿದ್ರು. ಸಿದ್ಧಾರೂಢ ಮಹಾತ್ಮರದಲ್ಲ, ಆ ಸಿದ್ಧಾರೂಢ ಮಹಾತ್ಮರು ಇದ್ದಂಗಿದ್ರು. ಸಿದ್ಧಾರೂಢ ನೋಡಿದ್ರೆ ಯಾರ ತಿಳ್ಕೊಂತಿದ್ರ, ಸೋಮನ ಬಂದು ಕಲ್ ಮೇಲೆ ಕುಂತ್ ಬಿಡವ. ಆ ಸೋಮನ ಒಂದು ಹೊರ ಕುಟ್ಕೊಂಡು ಬರೇ ಮೈಲರ ಅಲ್ಲಿ ಒಂದು ಏನು ಹಾಕೊಂಡು ಎಲ್ಲಿ ಬೇಕಲ್ಲಿ ಕುಂತ್ ಬಿಡೋರು. ಆ ಯಾರ ಮನೆ ಮುಂದಾರ ಕುಂತ್ ಬಿಡೋರು. ಆ ಅವ್ರ ಮಹಾತ್ ನೋಡಿದವ್ರಿಗೆ ಒಮ್ಮಿಂದ ಒಮ್ಮೆಲೆ ಇವ್ರು ಮಹಾತ್ಮರಂತಕ್ಕಂಥ ಅರಿವು ಬರ್ ಅಂತ ಕೇಳಿದ್ರೆ ಆ ಗುರು ಶಬ್ದನ ಬಹಳ ದೊಡ್ಡದದು. ಹ್ಮ್ ಗು ರು ಎರಡು ಅಕ್ಷರ ನೋಡ್ರಿ. ಗುಕಾರಸ್ತಂಧಕಾರ ಸ್ಯಾತ್ ರುಕಾರಸ್ತನ್ ನಿರೋಧಕ ಅಂಧಕಾರ ನಿರೋಧಿತ್ವಾತ್ ಗುರುರಿತ್ಯಭಿಧೀಯತೆ. ಅಜ್ಞಾನದ ಕತ್ತಲೆಯನ್ನು ಹೋಗಲಾಡಿಸಿ ಸುಜ್ಞಾನದ ಬೆಳಕನ್ನು ಕೊಡ್ತಕ್ಕಂಥವ, ಆತ್ಮಜ್ಞಾನದ ಬೆಳಕನ್ನು ಕೊಡ್ತಕ್ಕಂಥವನೇ ಸದ್ಗುರುನಾಥ, ಸದ್ಗುರುನಾಥ. ಅದಕ್ಕೋಸ್ಕರವಾಗಿ ಅಲ್ಲಿ ಏನಪ್ಪ ಅಂದ್ರೆ ಚಿದಾನಂದ ಗುರುಗಳು ಅಂತಕ್ಕಂಥ ಗುರುಗಳು, ಇವನಿಗೂ ಕೂಡ ಚಿದಾನಂದ ಅಂತಾನೆ ಹೆಸರು ಬಂತು. ಆ ಎಂಕಣ್ಣು ಹೊತ್ತು ಇವಿಗೂ ಚಿದಾನಂದನಂತ ಬಂತು. ಅವಾಗ ಗುರುಕೃಪೆಯನ್ನು ಪಡೆದು ಈ ಪುರಾಣವನ್ನು ಅವರು ರಚನೆ ಮಾಡ್ತಕ್ಕಂಥವ್ರು ಆಗ್ತಾ ಇದ್ದಾರೆ. ಇಲ್ಲಿ ಹೇಳ್ತಾರಲ್ಲಿ, ಇದು ಹೆಂಗೈತಪ್ಪ ಅಂತ ಕೇಳಿದ್ರೆ, ಇದು ಪುರಾಣ, ಇದು ನೀವು ಜ್ಞಾನ ಮಾರ್ಗ ತಿಳ್ಕೊಬೇಕಂತಂದ್ರು ಇದ್ರಾಗ ಜ್ಞಾನ ಸಮುದ್ರನ ಐತಿ. ಜ್ಞಾನ ಸಿಂಧು ಅಂತ ಒಂದು ಗ್ರಂಥನೂ ಬರ್ದಾರ ಅವ್ರು, ಇಲ್ಲಂತಲ್ಲ, ಅದನ್ನು ಓದ್ಬೋದು. ಈ ದೇವಿ ಪುರಾಣದಲ್ಲಿನೂ ಕೂಡ ಅರ್ಥ ಮಾಡಿಕೊಂಡ್ರೆ ಜ್ಞಾನ ಸಮುದ್ರನ ಇದ್ರಾಗದ. ಆ ಮತ್ತು ನೀವು ಏನು ಬೇಡ್ತೀರೋ.
ಕೂಡ ಭಯ ಆಗ್ತಿತ್ತಂದ್ರೆ, ಗಾಳಿ ಶಾಖ ಇತ್ತಂದ್ರೆ ಅವೆಲ್ಲವೂ ಕೂಡ ಈ ದೇವಿ ಪುರಾಣವನ್ನು ಕೇಳಿದ್ರೆ, ದೇವಿ ಪುರಾಣ ಪಾರಾಯಣ ಮಾಡಿದ್ರೆ, ಈ ಪುರಾಣ ಕೇಳಿದ್ರೆ, ಭಕ್ತಿಯಿಂದ ಕೇಳಿದ್ರೆ ಅದೆಲ್ಲ ಪರಿಹಾರ ಆಕತಿ. ಮತ್ತು ಯಾರು ಇದನ್ನು ಆನಂದದಿಂದ ಇದನ್ನು ಸ್ಮರಣೆ ಮಾಡ್ತಕ್ಕಂಥವ್ರಾಗ್ತಾ ಇದ್ದಾರೋ ಅವ್ರಿಗೇನಪ್ಪ ಅಂತ ಕೇಳಿದ್ರೆ ದೇವಿ ಬೇಡಿದ ಇಷ್ಟಾರ್ಥವನ್ನು ಕೊಡ್ತಾಳೆ. ಇದು ಹೆಂಗೈತೆ ಅಂದ್ರೆ ಇದು ಚಿಂತಾಮಣಿ ಇದ್ದಂಗನ್, ಕಲ್ಪವೃಕ್ಷ ಇದ್ದಂಗನ್. ಆ ಇದು ಚಿಂತಿಗೆಯು ಚಿಂತಾಮಣಿ, ಇದು ಅಂತು ಕಾಮ್ಯಕ್ಕೆ ಕಲ್ಪವೃಕ್ಷ ಇದು. ಆ ನೋಡ್ರಿ, ಈ ಪುರಾಣ ನೀವೇನು ಬಂದಿರಲ್ಲ, ನೀವೇನು ಸಂಕಲ್ಪ ಮಾಡ್ಕೊಡ್ರಿ, ಆ ಸಂಕಲ್ಪ ಸಿದ್ಧಿ ಆಕತಿ. ನಿಮ್ದೇನು ಕೊರತೆ ಐತಿ, ಏನಪ್ಪ ನಮಗೆ ಹಿಂಗಾಗ್ಬೇಕು ಈ ವರ್ಷ ಅಂತ ಬೇಡ್ಕೊಡ್ರಿ. ಆ ದೇವಿ ನೆನೆಸ್ಕೊಂಡು ಭಕ್ತಿಯಿಂದ ಕುತ್ಕೊಂಡು ದೇವಿ ಪುರಾಣ ಕೇಳ್ರಿ, ನಿಮ್ಮ ಇಷ್ಟಾರ್ಥವನ್ನ ದೇವಿ ಯಾಕೆ ಏನಪ್ಪ ಅಂದ್ರೆ ಪರಿಪೂರ್ಣ ಮಾಡ್ತಾಳೆ, ಪರಿಪೂರ್ಣ ಮಾಡ್ತಾಳೆ. ಇದ್ರಾಗ ಏನು ಸಂಶಯ ಅಂತಕ್ಕಂಥದ್ದು, ಸಂಶಯ ಅಂತಕ್ಕಂಥದ್ದು. ಅದಕ್ಕೆ ಚಿಂತಿಗೆಯು ಇದು ಚಿಂತಾಮಣಿ, ಕಾಮ್ಯಕ್ಕೆ ಕಲ್ಪವೃಕ್ಷ ಇದ್ದಂಗೆ. ಅಲ್ಲಿ ಕಲ್ಪವೃಕ್ಷ ಅಂದ್ರೆ ಒಂದು ಒಂದು ಸ್ವಲ್ಪ ಹೇಳಿ ಮುಂದೆ ಹೋಗ್ತೀನಿ. ಹಿಂಗ ಒಬ್ರೇನಪ್ಪ ಅಂದ್ರೆ ಒಂದು ಊರಿಗೆ ಹೊಂಟಿದ್ರೆ ಬ್ಯಾಸಿಗೆ ದಿನ, ಹಿಂದ್ಕಿನ ಕಾಲ ಅದು. ಆ ಮುಂದಿನ ಊರಿಗೆ ಹೋಗ್ಬೇಕಾಗಿತ್ತು. ದಾರ್ಯಾಗ ಒಂದು ಗುಡ್ಡ, ಆ ಗುಡ್ಡ ದಾಟಿ ಹೋಗ್ಬೇಕು ಅವ್ರ ಹತ್ಲಾಗ. ಬಸ್ ಇಲ್ಲ, ಏನಿಲ್ಲ, ರೋಡ್ ಇಲ್ಲ, ದಾರಿ ಇಲ್ಲ, ಸುಡ್ಗಾಡ್ ಕಾಲ್ ದಾರಿ, ಕೆಟ್ಟ ಬಿಸಿಲು ದಿನ. ಏನು ಮತ್ತೆ ಅನಿವಾರ್ಯ ಹೋಗೋದ ಬಂದಿತ್ತು, ಹೊಂಟವ. ಅರಣ್ಯದ ಗುಡ್ಡ ಏರಿಯಾನ ಮಧ್ಯಭಾಗಕ್ಕೆ ಬಂದ, ಅತ್ಲಾಗನು ಅರ್ಧ ದಾರಿ, ಇತ್ಲಾಗನು ಅರ್ಧ ದಾರಿ. ಭಯಂಕರ ನೀರಡಿಕೆ ಆತಾವ. ಅವನ ಹತ್ರ ನೀರಿಲ್ಲ, ಏನೂ ಇಲ್ಲ. ಅವ ಅಂದ, ಮುಗೀತ್ ಬಿಡಪ್ಪ ಇವತ್ತು ಕತಿ ನಂದಂದವ. ಅಲ್ಲ, ಊಟ ಇಲ್ದೆ ಇರ್ಬೋದು, ನೀರಿಲ್ದೆ ಇರೋದು ಭಾಳ ಕಷ್ಟ. ಹಾಂ, ಏನು ಮಾಡ್ಲಪ್ಪ, ಬಹಳ ಏನು ಬಿಸಿಲ, ಭಾಳ ಬಿಸಿಲು. ನೋಡ್ತಾನ ಒಂದು ಗಿಡ ಇಲ್ಲ ಎಲ್ಲೆಲ್ಲಿ. ಸ್ವಲ್ಪ ಹಿಂಗೆ ಸುತ್ತಮುತ್ತಲ ನೋಡಿದಾಗ ಸ್ವಲ್ಪ ದೂರದಲ್ಲಿ ಒಂದು ಸಣ್ಣ ಗಿಡ ಇತ್ತಂತ, ಮ್ಯಾಲೆ ಒಂದು ನಾಲ್ಕು ಎಲೆ ಇಷ್ಟ. ಎಲ್ಲಿ ಬಿಡು ಇಷ್ಟರ ತಲೆ ಮೇಲೆ ನೆಳ್ಳಾದ್ರೆ ಏನು ಮುಳುಗಾವ್ ಕಡ್ಡಿ ಆತರ ಅಂತ ತಿಳ್ಕೊಂಡು ಆ ಹೋಗಿ ಆ ಗಿಡದ ಬುಡಕ್ಕೆ ಕೂತ್ಕೊಂಡ. ಆ ಗಿಡದ ಬುಡಕ್ಕೆ ಕೂತ್ಕೊಂಡ, ಗಿಡದ ಬುಡಕ್ಕೆ ಕೂತ್ಕೊಂಡು ಕೂಡಲೇ ನೋಡ್ರಿ, ಸ್ವಲ್ಪ ಹೊತ್ತಾತು, ನೆರಳು ಬಿತ್ತು, ಗಾಳಿ ಬೀಸ್ತು, ಒಂದು ತಟ್ಟಗೆ ಸಮಾಧಾನ ಆತು. ಮನುಷ್ಯನ ಸ್ವಭಾವ ಅದು. ಸ್ವಲ್ಪ ಸಮಾಧಾನ ಆದ ಕೂಡಲೇ ನೀರಡಿಕೆ ಒಂದು ಹೆಚ್ಚಾಗಿತ್ತಲ್ಲ, ಅವ ಅಂದ, ಒಂದು ಗ್ಲಾಸ್ ತಣ್ಣ ನೀರಾದ್ರೆ ಏನು ಹೇಳಪ್ಪ ಅಂದವ. ಹ್ಮ್ ಇಷ್ಟಂಬದ ತಡ ಅಗದಿ ಆಗಲೇ ಮುಂದೆ ಅಲ್ಲೇ ಒಂದು ಮತ್ತೇನದು ಒಂದು ಬಿಸ್ಲೇರಿ ಬಾಟ್ಲಿ ಕೋಲ್ಡ್ ವಾಟರ್ ರೆಡಿನೇ ಇತ್ತ ಮುಂದಲ್ಲೇ. ವಿಚಾರ ಮಾಡಲಿಲ್ಲ, ಘಟ ಘಟ ಕುಡ್ದೇ ಬಿಟ್ಟವ. ಕುಡಿದ್ಬಿಟ್ಟು ನೀರು ಕುಡ್ದ, ಹೊಟ್ಟೆ ಶಾಕತ್ತಿ ಅವ ಅಂದ. ಬೆಳದಿಂಗಳು ಊಟ ಅಥವಾ ಹೊಲದಾಗ ಚರ್ಗ ಚೆಲ್ಲಿನೂ ಭಾಳ ದಿನ ಆತು, ಹೊಲಕ್ಕೆ ಹೋಗಿ ಉಂಡೇ ಇಲ್ಲ. ಅಲ್ಲಿ ಬೆಂಗಳೂರವ್ರು ಯಾವಾಗ ಉಣ್ಬೇಕ್ರಿ ಹೊಲಕ್ಕೆ ಹೋಗಿ? ಯಾರು ಕರ್ಕೊ ಹೊಲನೇ ಇಲ್ಲ ಅಲ್ಲಿ, ಜಳ ಜಳ ಈ ಉಣ್ಣೋದಿಲ್ಲ. ಅಲ್ಲೇ ನಾವು ಸ್ವಲ್ಪ ದಿವಸದಿಂದ ಒಂದು ಎರಡು ಮೂರು ವರ್ಷ ಇರ್ಬೇಕು ಹಿಂದೆ ಚಟ್ನಿ, ಕೆನೆ ಮೊಸರ, ಗುರಳ್ಳಿ ಚಟ್ನಿ, ಅಗದಿ ಸುರುಳಿ ಹೋಳ್ಗೆ, ಕರ್ಚಿಕಾಯಿ, ಅಗದಿ ಥರ ಥರದ್ದು ಅಗದಿ ಮೃಷ್ಟಾನ್ನ, ಚಿತ್ರಾನ್ನ, ಮೊಸರನ್ನ ಅಗದಿ ಆನಂದದಿಂದ ಊಟ ಮಾಡಿ ಬರೋದಿದೆ ಎಲ್ಲ ಹೊಲ್ದಾಗ. ಆನಂದದಿಂದ ಉಂಡು ಬಂದ್ವು ನೋಡ್ರಿ ಅಂತ ಹೇಳಿದ್ರು, ಹವಾಸ್ ಅಂತ ಹೇಳಿ. ಅಂದ್ರೆ ಅವ ಅಂದ, ನಾನು ಭಾಳ ದಿವಸ ಆತು ಈ ಹವಾಸಕ್ಕೆ ಯಾರು ಕರೆದಿಲ್ಲ, ನಮ್ಮನ್ನು ಕರ್ಕೊಂಡು ಹೋಗಿಲ್ಲ, ಹೊಲ್ದಾಗ ಕುಂತು ಉಣ್ಬೇಕನ್ನಂಗಾಗೈತಿ, ದಾಡ ದಾಡ ಉಂಡು ಬಿಟ್ಟಾತಿರು. ಆ ಬಂದವ ಅಂದ, ಊಟ ಚಲೋ ಆತು. ಅವ ಅಂದ, ಮ್ಯಾಲ ಒಂದು ಬಾಳೆಹಣ್ಣಾದ್ರೆ ಭಾಳ ಚಲೋ. ಬಾಳೆಹಣ್ಣು ಬಂತು, ಅದನ್ನು ತಿಂದ. ಅವ ಅಂದ, ಇದೇನು ಭಾಳ ತಪ್ಪ ಇದು, ಸ್ವಲ್ಪ ಒಂದು ತಾಂಬೂಲ, ಒಂದು ಕಲ್ಕತ್ತಾ ಪಾನ್, ಬನಾರಸ್ ಪಾನ್, ಹ್ಞೂ ತಾಂಬೂಲ ಆದ್ರೆ ಭಾಳ ಚಲೋ ಅಂದ. ಅಲ್ಲ, ನೀವೇನು ಹಾಕ್ಕೊಂತೀರಲ್ಲ ಅದೇನ್ರಿ ಮಾವ, ಏನು ಏನದು ಹಿಂಗೆ ಹಾಂ ಪಕ್ಕನ ಹಾಂ ಒಂದು ಪಾನ್ ಆದ್ರೆ ಭಾಳ ಚಲೋ ಅಂದ್ಕೊಳ್ಳೆ ಮುಂದೆ ತಯಾರನೇ ಇತ್ತು ರೀ ಪಾನ್ ಪಟ್ಟಿ, ಅಗ್ದಿ ಕಲ್ಕತ್ತಾ ಬನಾರಸ್ ಪಾನ್ ತಿಂದೇ ಬಿಟ್ಟ. ತಿಂದ, ಕಣ್ಣು ಮುಚ್ಚಕತ್ತಿದ್ವು, ಕ್ಯಾಟ್ ಗುಡ್ಡ ಮಾಡಿ ಕಲ್ಲು ಒತ್ತಕತ್ತಿದ. ಅವ ಅಂದ, ಐತಿ ಒಂದು ಹಾಸಿಗೆ ಆದ್ರೆ ಭಾಳ ಚಲೋ, ಒಂದಮ್ ನಿದ್ದೆ ಮಾಡ್ಬೋದು ಅಂದ. ಅಷ್ಟ್ರಾಗ ಅಗದಿ ಬೆಡ್ ಹಾಸಿಗೆ ಮೇಲೆ ಇದ್ದ. ನೋಡ್ದ, ಮಕ್ಕಂಡ, ಬಾಬಾ ಬಾಬಾ ಹಾಸಿಗೆ ಏನು ಹಂಗೆ ಹಿಂಗೆ ಮಾಡ್ದ, ಭಾಳ ಚಲೋ ಇತ್ತು ಬೆಡ್ಡು. ಸುತ್ತರ್ದು ನೋಡ್ತಾನ, ಕೆಟ್ಟ ಬಿಸಿಲು, ದಟ್ಟ ಅರಣ್ಯ. ಅವಾಗ ಅವ ಅಂದ, ನೀರಂದೆ ನೀರು ಬಂತು, ಊಟಂದೆ ಊಟ ಬಂತು, ಹಣ್ಣಂದೆ ಹಣ್ಣು ಬಂತು, ಎಲ್ಲ ಬಂತು. ಹೆತ್ತಿ ಇಲ್ಲೇನು ದೆವ್ಗಿವು ಐತೇನಲ್ಲೇ ಅಂದವ. ಗಂಗಾ ಪಾಪಂ ಶಶಿತಾಪಂ ದೈನ್ಯಂ ಕಲ್ಪ ತರುಸ್ಥತ ಪಾಪಂ ತಾಪಂಚ ದೈನ್ಯಂಚ ಸಂತಶಾಮ್ಯತಿ ಸಂತತಂ ಅಂತ ಒಬ್ಬ ಹೇಳ್ತಾನೆ.
ಗಂಗೆ ಪಾಪ ಕಳಿತಾಳ, ಚಂದ್ರಮ ತಾಪ ಕಳಿತಾನ, ಮತ್ತು ಕಲ್ಪವೃಕ್ಷ ನೀವೇನು ಬೇಡ್ತೀರಿ ಅಷ್ಟ ಕೊಡ್ತದೆ, ಒಂದೊಂದ ಕೆಲಸ ಮಾಡ್ತಾವೆ. ಆದ್ರೆ ಪಾಪಂ ತಾಪಂಚ ದೈನ್ಯಂಚ ಸಂತಶಾಮ್ಯತಿ ಸಂತತಂ. ನೀವು ಮಹಾತ್ಮರ ಆಶ್ರಯ ಮಾಡಿಕೊಂಡಾಗ, ಮಹಾತ್ಮರಲ್ಲಿ ಶರಣು ಹೋದಾಗ ಏನು ಮಾಡ್ತಾರಂದ್ರೆ ನಮ್ಮ ಪಾಪವನ್ನು ದೂರ ಮಾಡ್ತಾರೆ, ನಮ್ಮ ತಾಪವನ್ನು ಕಳಿತಾರೆ, ನಮ್ಮ ಇಷ್ಟಾರ್ಥವನ್ನು ನೆರವೇರಿಸಿ ನಮಗೆ ಮೋಕ್ಷವನ್ನೇ ಕೊಡ್ತಾರೆ. ಅದಕ್ಕೆ ಗುರು ಅಂತಕ್ಕಂಥ ಭಾಳ ಶ್ರೇಷ್ಠ, ಭಾಳ ಶ್ರೇಷ್ಠ ಅಂತೇಳಿ. ಅದಕ್ಕೆ ಇಲ್ಲಿ ಚಿದಾನಂದ ಬಹಳ ಆನಂದದಿಂದ ಗುರುಸ್ತುತಿಯನ್ನು ಮಾಡಿ ಗ್ರಂಥ ಮಹಿಮೆಯನ್ನು ಅದಕ್ಕೆ ಏನಪ್ಪ ಅಂತ ಕೇಳಿದ್ರೆ, ಆ ಮನೆಗಿಂಥ ಪುರಾಣ ಪಾರಾಯಣ ಮಾಡಿದ್ರೆ ಲಕ್ಷ್ಮಿ ನಿಮ್ಮ ಮನ ಸ್ಥಿರವಾಗಿ ಮಲಗ್ತಾಳೆ. ದೇವಿ ನೀವು ಬೇಡ್ಕೊಂಡು ಆಸನ ಹಾಕ್ಕೊಂಡು ದಿಕ್ಕುಗಳನ್ನು ಅರಿತು, ಅಂದ್ರೆ ಗುರುಗಳ ಮಾರ್ಗದರ್ಶನ ಮಾಡಿಕೊಂಡು ಈ ಗ್ರಂಥವನ್ನು ಪಾರಾಯಣ ಮಾಡಿದ್ರೆ ನಿಮಗೆ ಬೇಡಿದ್ರು ಧರ್ಮ, ಅರ್ಥ, ಕಾಮ, ಮೋಕ್ಷ ಎಂಬತಕ್ಕಂಥ ಚತುರ್ವಿಧ ಫಲಪುರುಷಾರ್ಥಗಳನ್ನು ಆ ದೇವಿ ನಿಮಗೆ ಕೊಡ್ತಾಳಂತ ತಿಳ್ಕೊಂಡು ಹೇಳ್ತಕ್ಕಂಥವ್ರು ಆಗ್ತಾ ಇದ್ದಾರೆ. ನಿತ್ಯ ನಮಗೆ ಓದೋದು ಅಲ್ಲಿ ಕಂಡ್ರಿ ದಿನ ತದಿಗಿ, ತದಿಗಿ ಅಂದ್ರೆ ಮೂರನೇ ದಿನ ತದಿಗಿ, ಅಷ್ಟಮಿ, ನವಮಿ, ಚತುರ್ದಶಿ, ಹುಣ್ಣಿಮೆ, ಅಮಾವಾಸ್ಯೆ ಓದ್ಬೋದು. ಇದು ಯಾವುದೂ ಆಗೋದಿಲ್ರಿ ಅಂದ್ರೆ ಕಡೆಗೆ ಒಂಬತ್ತಿನ ನವರಾತ್ರಿಯಲ್ಲಾದರೂ ಕೂಡ ಪಾರಾಯಣ ಮಾಡ್ತಾರೆ. ಇಲ್ರಿ ಕೇಳಿದ್ದಾದ್ರೆ ನಿಮ್ಮ ಇಷ್ಟಾರ್ಥವನ್ನು ದೇವಿ ಪೂರ್ತಿ ಮಾಡ್ತಾಳೆ, ದೇವಿ ಪೂರ್ತಿ ಮಾಡ್ತಾಳ. ಅದಕ್ಕೆ ನೀವೆಲ್ಲರೂ ಕೂಡ ಏನಪ್ಪ ಅಂತಂದ್ರೆ ಇದನ್ನ ಭಕ್ತಿಯಿಂದ ನೀವೆಲ್ಲರೂ ಕೂಡ ಪಾರಾಯಣ ಮಾಡಿದರೆ ನಮ್ಮ ಚಿದಾನಂದ ಅವಧೂತರ ಏನು ಚಿದಾನಂದ ಗುರುಗಳ ಕೃಪೆ ಇರ್ತಕ್ಕಂಥ ದೈತ್ಯ ಅಂತ ತಿಳ್ಕೊಂಡು ಈ ಪೀಠಿಕಾ ಸಂಧಿಯಲ್ಲಿ ಇದಕ್ಕೆ ಅವರು ತಿಳಿಸಿಕೊಡ್ತಕ್ಕಂಥವ್ರಾಗ್ತಾ ಇದ್ದಾರೆ. ಅದಕ್ಕೆ ಏನಪ್ಪ ಅಂತಂದ್ರೆ ಈ ಗ್ರಂಥ ಕಾಮಧೇನು, ಕಲ್ಪವೃಕ್ಷ, ಚಿಂತಾಮಣಿಕ್ಕಿಂತ ಮಿಗಿಲಾಗಿರ್ತಕ್ಕಂಥದ್ದು.
ನೋಡ್ರಿ, ದೇವಿ ಪುರಾಣ ಅಂತಂದ್ರೆ ತಪ್ಪಿಸ್ಬಾರ್ದು. ಎಲ್ಲ ಇನ್ನ ಭಾಳ ತೀರ್ತಾವಂತ ತಿಳ್ಕೊಂಡು ಎಲ್ಲ ಇವು ಮನರಂಜನಾ ಕಾರ್ಯಕ್ರಮ ಇರ್ತಾವಂತ ಲೇಟಾಗಿ ಬರೋದಲ್ಲ, ಅವು ಇದ್ದೇ ಇರ್ತಾವೆ. ಇವತ್ತು ನಾಳೆ ನಿಮ್ಗೆ ಟಿ ವಿ ಮನ್ಯಾಗ ಎಲ್ಲ ಕಡೆ ಬಟನ್ ಒತ್ತಿದ್ರೆ ಹಗಲು ರಾತ್ರಿ ಮನರಂಜನೆ ಇರ್ತದೆ. ಆದ್ರೆ ದೇವಿ ಪುರಾಣ ಇದು ಪ್ರತ್ಯಕ್ಷವಾಗಿ ಹೇಳ್ತಕ್ಕಂಥ, ಅದಕ್ಕೆ ನೀವೆಲ್ಲರೂ ಕೂಡ ಸಮಯಕ್ಕೆ ಸರಿಯಾಗಿ ಬರ್ಬೇಕಿಲ್ಲಿ. ನಿಮ್ಗೆ ಹೊತ್ತಾಕತ್ತೆ, ಯಾಕಂದ್ರೆ ಮುಂದಿನ ಕಾರ್ಯಕ್ರಮ ಇರ್ತಾವಲ್ಲೆಲ್ಲ, ಆ ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ತಾವ, ಮಹಾತ್ಮರು ಬರ್ತಾರ. ಮಹಾತ್ಮರು ಅತಿಥಿ ದೇವೋ ಭವ ಅಂತ ಬಂದಿರ್ತಾರಲ್ಲ ಮಹಾತ್ಮರು, ನಾವಿಲ್ಲೇ ಇರ್ತೀವಿ ದಿನ. ಮಹಾತ್ಮ ಬಂದಂಥವ್ರಿಗೆ ನಾವೇನಪ್ಪ ಅಂದ್ರೆ ಅವ್ರಿಗೂ ಅವಕಾಶ ಮಾಡಿಕೊಡ್ಬೇಕು. ಅವರ ಅಮೃತವಾಣಿಯನ್ನು ನಾವು ಕೇಳ್ಬೇಕು, ಬಂದವರ ಅನುಭವ ಅಮೃತವನ್ನು ಕೇಳ್ಬೇಕು. ನಾವು ಅನುಭವ ಅಮೃತವನ್ನು ಕೇಳಿದಾಗ ನಮ್ಮ ಜೀವನ ಅಂತಕ್ಕಂಥದ್ದು ಪಾವನ ಆಗ್ತದೆ. ಅದಕ್ಕೋಸ್ಕರವಾಗಿ ಏನಪ್ಪ ಅಂದ್ರೆ ಟೈಮ್ ಆಗ್ತಾನೆ, ಇನ್ನು ಇನ್ನೂ ಹತ್ತು ನಿಮಿಷ ಇನ್ನು ಹದಿನೈದು ಹ್ಞೂ ಹ್ಞೂ ಅದಕ್ಕೋಸ್ಕರವಾಗಿ ಏನಪ್ಪ ಅಂದ್ರೆ ನಾವು ಈ ನವರಾತ್ರಿಯಲ್ಲಿ ತಪ್ಪಿಸ್ಲಾರ್ದನೆ ಏನಪ್ಪ ಅಂತಂದ್ರೆ ನಾವು ಈ ಪುರಾಣವನ್ನು ಕೇಳಿದ್ದಾದ್ರೆ ನಮ್ಮ ಜೀವನ ಪಾವನ ಆಗ್ತದೆ, ನಮ್ಮ ಜೀವನ ಉದ್ಧಾರ ಆಕತ್ತೆ ಅಂತ ತಿಳ್ಕೊಂಡು ತಿಳಿಸ್ತಾ, ಯಾವ ಈ ಬನಶಂಕರಿ ದೇವಸ್ಥಾನದಲ್ಲಿ ನೀವೆಲ್ಲರೂ, ನಾವೊಬ್ಬರ ಅಂತ ಹೇಳೋದಿಲ್ಲ, ಹಾಂ ಹಾಂ ಏಳು ಗಂಟೆ ಹಾಂ ಏಳು ಗಂಟೆಗೆ ನೀವು ಕರೆಕ್ಟ್ ಬರ್ರಿ. ಭಾಳ ಸುಂದರ ಹಾಡ್ತಾರೆ, ಒಳ್ಳೆ ಚೆನ್ನಾಗಿ ತಬಲಾ ಬಾರಿಸ್ತಾರೆ ನೋಡಿ. ಹಾಂ, ಭಾಳ ಸುಂದರವಾದಂಥ ಪದ್ಯಗಳನ್ನು ಹೇಳ್ತಾರೆ, ಆ ಉತ್ತಮವಾದಂಥ ತಬಲಾವಾದ ಸಾಥ್ ಕೊಡ್ತಾರೆ. ಕೇಳಬೇಕು. ರಾಗದಿಂದ ರೋಗ ನಿವೃತ್ತಿ ಆಗತ್ತೆ ಅಂತ ಹೇಳ್ತಾರೆ. ರಾಗದಿಂದ ರೋಗ ಹೋಗ್ಕತ್ತಂತ ಸಂಗೀತ ಕೇಳಬೇಕು. ಕರೆಕ್ಟಾಗಿ ನೀವು ಏಳಕ್ಕೆ ಬರ್ರಿ, ಒಂದೆರಡು ಭಕ್ತಿಗೀತೆ ಹಾಡ್ತಾರೆ, ಒಂದೆರಡು ಸಂಗೀತ ಆದ ಕೂಡಲೇ ನಾವಿಲ್ಲೇ ಇರ್ತೀವಿ, ಎಲ್ಲಿ ಹೋಗೋದಿಲ್ಲ. ನಾವು ಸಮಯಕ್ಕೆ ಸರಿಯಾಗಿ ಬಂದು ನಿಮಗೇನಪ್ಪ ಅಂದ್ರೆ ಒಂದು ತಾಸು ಇಲ್ಲಿ ಕರೆಕ್ಟ್ ಒಂದು ತಾಸು ನಮಗೇನು ಟೈಮ್ ಕೊಟ್ಟಾರ ಅಷ್ಟು ಸಮಯದೊಳಗೆ ನಮ್ಮ ಕಾರ್ಯಕ್ರಮ ನಾವು ಅಗದಿ ದೇವಿ ಪುರಾಣನ ನಿಮಗೆ ಹೇಳಿ ಮುಗಿಸ್ಬಿಡ್ತಕ್ಕಂಥವ್ರಾಗ್ತಾ ಇದ್ದೀವಿ. ನೋಡ್ರಿ, ನಾನು ಹದಿನೇಳು ವರ್ಷದ ಹಿಂದೆ ಬಂದಾಗ ಇದು ಹೆಂಗಿತ್ತು, ಇವತ್ತಿನ ದಿವಸ ಹೆಂಗಾಗೈತಿ. ಆ ಮೊದಲು ಮಾಡ್ಬೇಕಾದ್ರೆ ಅವಾಗ ಹೇಳ್ತಿದ್ರು ಇಲ್ಲಿರ್ತಕ್ಕಂಥ ಯುವಕ ಸಂಘದ ಹುಡುಗರು, ಅವಾಗ ಯುವಕರು ಈಗೆಲ್ಲ ಹಿರಿಯರಾಗ್ಯಾರ ಅವ್ರು ಮುದುಕರಾಗ್ಯಾರ. ಒಂದು ಇಲ್ಲಿ ರಸಮಂಜರಿ ಕಾರ್ಯಕ್ರಮ ಮಾಡಿದ್ರು, ಬಹಳ ಅಗದಿ ಶಿಸ್ತು ಅಚ್ಚುಕಟ್ಟುತನದಿಂದ ಮಾಡಿದ್ರು.
ಈ ಸೋರ್ಗಾವ್ಯಾರು ಯಾರು ಏನಪ್ಪ ಅಂತಂದ್ರೆ ಅಷ್ಟು ಎಲ್ಲ ಹೆಸರು ಗುರ್ತದವ ನನಗೆ. ನುಚ್ಚಿ ಸಾವಿರ ಮೂರ್ತಿ ಮಾಡಿಸಿವ್ರಿ. ಹಾ, ನೀವು ಹಂಗಾರ ಬರ್ರಿ, ನಮ್ಮ ಬಳಗ ದೊಡ್ಡದೈತೆ, ನಿಮ್ಮದೇ ನಾವು ಅಂತಂದ್ರು. ನನಗೆ ಇರ್ಲಿ, ಅದೇ ನಿಮ್ಮ ಹತ್ರ ಇದ್ರೆ ನನಗೆ ಚಿಂತಿ ಬರ್ತೀನಿ ತಗೊಳ್ರಿ ಅಂತ ನಾನು ಹೇಳಿದೆ. ಆ ಪ್ರಕಾರ ಇವತ್ತು ನಮ್ಮನ್ನು ಕರೆಸಿದ್ದು ಆ ಬನಶಂಕರಿ ಕೃಪಾ, ಆ ದೇವನಪ್ಪ ಅಂದ್ರೆ ಆನಂದದಿಂದ ಬಾರಪ್ಪ ಸೇವಾ ಮಾಡಂತ ತಿಳ್ಕೊಂಡು ಭಕ್ತಿಯಿಂದ ಏನಪ್ಪ ಅಂದ್ರೆ ನನಗೆ ಆಶೀರ್ವಾದ ಮಾಡಿ ಕರ್ಸ್ಯಾರ ಅಂತ ಹೇಳಲಿಕ್ಕೆ ನನಗೆ ಬಹಳ ಆನಂದ ಆಗ್ತತಿ, ಹೆಮ್ಮೆ ಆಗ್ತತಿ ಅಂತ ಹೇಳ್ತಾ, ಮತ್ತು ನೀವೆಲ್ಲರೂ ಕೂಡ ಇವತ್ತಿನ ದಿವಸ, ನಾಳಿನ ದಿವಸ ಪೂರ ಹೇಳ್ತೀನಿ, ಇವತ್ತಿನ ದಿವಸ ಪರಮ ಪೂಜ್ಯರು ದಯಮಾಡ್ತಾರ.
ಅವ್ರು ಮಧ್ಯಾಹ್ನದಾಗ ಹೋಗ್ಬೇಕಾಗಿತ್ತು, ಅವ್ರ ಕಾರ್ಯಕ್ರಮ ಭಾಳ ಅದಾವ. ಆದ್ರೂ ಕೂಡ ಏನೋ ಎಲ್ಲರೂ ಭಕ್ತಿಯಿಂದ ಭಾಳ ಚೆನ್ನಾಗಿ ಮಾತಾಡಿದ್ರು ಅವ್ರು. ಮಧ್ಯಾಹ್ನದಾಗ ಭಾಳ ಚಂದ ಹೇಳ್ತಾರ ಅವ್ರು. ಹ್ಮ್ ಏನ್ರಿ ಭಾಳ ಚೆನ್ನಾಗಿ ಹೇಳ್ತಾರೆ, ಒಳ್ಳೆ ವಾಗ್ಮಿಗಳದಾರ. ಇನ್ನೊಂದು ಸ್ವಲ್ಪ ಆಶೀರ್ವಚನ ಕೇಳ್ಬೇಕಂತ ಅಪೇಕ್ಷೆ ಅದ ನಮ್ಮ ಭಕ್ತರದು. ಅದಕ್ಕೆ ಇರ್ರಿ ಅಂತ ಎಲ್ಲರೂ ಪ್ರಾರ್ಥನೆ ಮಾಡಿಕೊಂಡಾಗ ದೌಡ್ ಹೋಗ್ಬೇಕು ಉಳಿರಂದಾಗ ನಾವು ಹೇಳಿದ್ವಿ, ಇಲ್ಲ ನಮ್ಮ ಸಮಯ ನಿಮಗೆ ಅರ್ಪಣೆ ಮಾಡ್ತೀವಿ, ನೀವ ಉಪದೇಶ ಮಾಡ್ರಿ ಅಂತ ಹೇಳಿ ಅದಕ್ಕೆ ಹೇಳಿದ್ವಿ. ಆ ಪ್ರಕಾರ ಏನಪ್ಪ ಅಂತಂದ್ರೆ ಇವತ್ತಿನ ದಿವಸ ಬರೇ ಈ ಪೀಠಿಕಾ ಸಂಧಿಯ ಮೂಲಕ ಏನಪ್ಪ ಅಂತಂದ್ರೆ ಈ ಪೀಠಿಕಾ ಸಂಧಿಯ ಮೂಲಕ ಈ ದೇವಿ ಪುರಾಣನ ಇಲ್ಲಿ ಮುಗಿಸ್ತಕ್ಕಂಥವ್ರಾಗ್ತಾ ಇದ್ದೀವಿ. ನೀವೆಲ್ಲರೂ ಕೂಡ ಏಳು ಗಂಟೆಗೆ ಏನ್ ನೆನಪಿಟ್ಕೋಬೇಕು, ಎಷ್ಟು ಗಂಟೆಗೆ ಬರ್ಬೇಕ್ರಿ?
ಏಳು ಗಂಟೆಗೆ.
ನೋಡ್ರಿ, ನೆನಪಿಟ್ರು ಎಷ್ಟು ಗಂಟೆಗೆ ಬರ್ಬೇಕು ನೋಡ್ರಿ. ಏಳು ಗಂಟೆ ಕರೆಕ್ಟಾಗಿ ಬಂದ್ಬಿಡ್ರಿ ಎಲ್ಲರೂ. ಏನ್ ಬರೇ ಇನ್ನು ಆಗಲೇ ಒಂದಿನ ಹೋತ್ ಎಂಟೇ ದಿನ ಉಳಿದಿರೋದು. ಆ ಗಯೆ ತೋ ಗಯೆ, ಮತ್ ಬರ್ಬೇಕು, ಒಂದ್ ವರ್ಷ ಕಾಯ್ಬೇಕು ನೀವು. ಆ ಆ ಸಂಸಾರ ಯಾವಾಗಲೂ ಇದ್ದದ್ದು ಅದು. ಅದಕ್ಕೆ ಇನ್ನು ಎಂಟ ದಿನ, ಎಂಟು ದಿನ ಸಮಯಕ್ಕೆ ಸರಿಯಾಗಿ ನೀವು ಬಂದು ನೀವೆಲ್ಲ ಪಾಲ್ಗೊಂಡು ಆ ದೇವಿಯ ಕೃಪೆಗೆ ನೀವೆಲ್ಲರೂ ಕೂಡ ಪಾತ್ರರಾಗ್ಬೇಕಂತ ತಿಳ್ಕೊಂಡು ಹೇಳಿ ಈ ವಾಗ್ರೂಪವಾದಂತಹ ಸೇವೆಯನ್ನ ಯಾವ ತಾಯಿ ಬನಶಂಕರಿಯ ಪಾದಕಮಲಗಳಿಗೆ ಅರ್ಪಿಸಿ ಈ ಸೇವೆಯನ್ನ ಇವತ್ತಿನ ದಿವಸ ನಾನು ಪೂರ್ಣಗೊಳಿಸ್ತಕ್ಕಂಥವನಾಗ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ.
ಮೊದಲನೇ ದಿನದ ಕಾರ್ಯಕ್ರಮದ ಅಂಗವಾಗಿ ಶ್ರೀ ದೇವಿ ಪ್ರವಚನದ ಅಮೃತ ಸಾರವನ್ನು ಉಣಬಡಿಸಿದ ಪೂಜಾರಿಗೆ ಧನ್ಯವಾದಗಳನ್ನು ಹೇಳ್ತಾ, ಇವತ್ತಿನ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪೂಜ್ಯ ಅಭಿನವ ಪಟ್ಟದೇವರು ಗುರು ಹಿರೇಮಠ್ ಮೈಂದ್ರಿಗೆ ಅವರಿಂದ ಈಗ ಆಶೀರ್ವಚನ ಜರುಗ್ತಾ ಇದೆ.
ಹರಃ ಓಂ ಸಿದ್ಧ ಸದ್ಗುರುಪಾದಾಬ್ಜಂ ಜನನೀ ಜನಕಸ್ತಥಾ ತತ್ತೋಪದೇಶಕರ್ತಾರಂ ನತ್ವಾ ಭಕ್ತಿ ಪುರಸ್ಸರಂ ನತ್ವಾ ಭಕ್ತಿ ಪುರಸ್ಸರಂ.
ಪ್ರಪ್ರಥಮ ಜಗದ್ಗುರು ದೇವರ ದಾಸಿಮಯ್ಯನವರ ಪವಿತ್ರವಾಗಿರ್ತಕ್ಕಂಥ ಶ್ರೀಚರಣ ಕಮಲಗಳಲ್ಲಿ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಮರ್ಪಿಸುತ್ತಾ, ಅದ್ವೈತ ಸಾರ್ವಭೌಮ ಚಕ್ರವರ್ತಿಯಾಗಲ್ಪಟ್ಟಂಥ ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮೀಜಿಯರ ದಿವ್ಯಚರಣಾರು ಕೂಡ ನಮಸ್ಕರಿಸುತ್ತಾ, ಮೌನಯೋಗಿ ಗುರುನಾಥಾರೂಢರ ದಿವ್ಯಚರಣಾರದಲ್ಲಿ ಕೂಡ ನಮಸ್ಕರಿಸುತ್ತಾ, ಅಕ್ಕಲಕೋಟೆಯ ರೇವಣಸಿದ್ಧ ಶಿವಶರಣ ಮಹಾಸ್ವಾಮೀಜಿಯವರ ದಿವ್ಯಚರಣಾರದಲ್ಲಿ ಕೂಡ ನಮಸ್ಕರಿಸುತ್ತಾ, ದಯಾಸಾಗರರು ಶಾಂತ ಸ್ವರೂಪಿಗಳು ಭಕ್ತ ಪ್ರೇಮಿಗಳಾಗಿರ್ತಕ್ಕಂಥ ಎನ್ನ ಆರಾಧ್ಯ ದೈವ ಅಕ್ಕಲಕೋಟೆ ಒಡೆಯರಾಗಿರ್ತಕ್ಕಂಥ ಸದ್ಗುರು ಚಿಕ್ಕ ರೇವಣಸಿದ್ಧ ಶಿವಶರಣ ಮಹಾಸ್ವಾಮೀಜಿಯರ ದಿವ್ಯಚರಣಾರದಲ್ಲಿ ಕೂಡ ನಮಸ್ಕರಿಸುತ್ತಾ, ಹಾಗೂ ಬ್ರಹ್ಮವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ವಯೋವೃದ್ಧರು ಜ್ಞಾನವೃದ್ಧರು ಆಗಿರ್ತಕ್ಕಂಥ ಸರಳ ಹೃದಯದ ಸಾಕಾರ ಮೂರ್ತಿಗಳಾಗಿರ್ತಕ್ಕಂಥ ಸಹಜಾನಂದ ಅಪ್ಪಾಜಿಯವರ ದಿವ್ಯ ಚರಣಾರವಿಂದಲೂ ಕೂಡ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಮರ್ಪಿಸುತ್ತಾ, ಇಲ್ಲಿಯವರೆಗೆ ಆದಿಶಕ್ತಿಯ ಪುರಾಣವನ್ನು ಬಹು ಸುಂದರನವಾಗಿ ನಿಮ್ಮೆಲ್ಲರಿಗೂ ಉಣಬಡಿಸಿರ್ತಕ್ಕಂಥ.